Bigg Boss season ಹತ್ತರ ಎಪ್ಪತ್ತು ದಿವಸಗಳು ಕಳೆದಾಗಿದೆ. ಸದ್ಯಕ್ಕೆ ನಾಲ್ಕು ವಾರಗಳನ್ನ ಪೂರೈಸಿ avinash shetty ಅವರು ಹೊರಗಡೆ ಬಂದಿದ್ದಾರೆ. ಸೊ ಅವರು ಇವತ್ತು ನಮ್ಮ ಕೈಗೆ ಸಿಕ್ಕಿದ್ದಾರೆ, ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ. ಮೊದಲಿಗೆ ಅವ್ರನ್ನ welcome ಮಾಡೋಣ. Hi Avinash, welcome to the show.
Hello, ನಮಸ್ಕಾರ.
ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ.
ಬಿಗ್ ಬಾಸ್ ಮನೆಗೆ ಹೋಗುವಾಗ ಇದ್ದ ಜೋಶ್ ಎಷ್ಟಿತ್ತು, ಬಂದಾಗ ಜೋಶ್ ಎಷ್ಟು ಕಮ್ಮಿ ಆಗಿದೆ?
ಹೋಗುವಾಗಿದ್ದ ಜೋಶಲ್ಲೇ ಇದ್ದೀನಿ actually, to be very honest. ಅದೇ ಜೋಶಲ್ಲಿ ಲೈಫಲ್ಲಿ ಒಂದು ಹೆಜ್ಜೆ ಮುಗ್ದಾಗ ಇನ್ನೊಂದು ಹೆಜ್ಜೆ ಇಡುವಂಥ ವ್ಯಕ್ತಿ. So same josh is the same ಅಂತ ಹೇಳ್ಬೋದು.
ನೀವು ಬಿಗ್ ಬಾಸ್ ಮನೆಯೊಳಗಡೆ ಹೋಗುವ ಸಂದರ್ಭದಲ್ಲಿ ನಟರಾಗಿರುವಂಥ sunil shetty ಅವರು ಒಂದು ವಿಶ್ ಮಾಡ್ತಾರೆ. ಸೊ ಅವರನ್ನ ಗೆಲ್ಲಿಸಬೇಕು ಅಂತ ಒಂದು ವಿಡಿಯೋ ಕ್ಲಿಪ್ಪನ್ನು ಕಳಿಸ್ತಾರೆ. ಬಂದ ಮೇಲೆ ಕಾಂಟ್ಯಾಕ್ಟ್ ಮಾಡುವ ಪ್ರಯತ್ನ ಮಾಡಿದ್ರ ಅವ್ರನ್ನ?
ಇಲ್ಲ, ನನಗೆ ಅಷ್ಟೊಂದು ಸಮಯ ಸಿಕ್ಕಿಲ್ಲ. ಬಟ್ ಡೆಫಿನೆಟ್ ಆಗಿ ಅದೊಂದು ಅವರ ಸುಂದರವಾದ ಗೆಸ್ಚರ್ ಅಂತಲೇ ಹೇಳ್ಬೋದು. Beautiful gesture Sunil Shetty sir ಅವರು. ನಾನು ಭೇಟಿ ಆಗಿದ್ದೆ ಒಂದು ಮೂರು ನಾಲ್ಕು ಸರಿ ನಮ್ಮ ಮಂಗಳೂರಲ್ಲೇ ಬೇರೆ ಬೇರೆ ಒಂದು ಕಂಬಳ ಆಗಲಿ ಅಥವಾ ಬೇರೆ ಒಂದು ಇದಕ್ಕೆಲ್ಲ ಬರ್ತಾಯಿದ್ರು. ಸೊ ಭೇಟಿ ಆಗಿದ್ದೆ, ಮಾತಾಡಿದ್ದೆ ಕೂಡ. ಸೊ ಇದೊಂದು ತುಂಬಾ ಬ್ಯೂಟಿಫುಲ್ ಗೆಸ್ಚರ್, ಅವರಿಗೆ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಮಂಗ್ಳೂರಿಗೆ ಹೋದ್ಮೇಲೆ ಡೆಫಿನೆಟಾಗಿ ಅವ್ರ ಹತ್ರ ಮಾತಾಡ್ತೀನಿ ಒಂದು ಫೋನ್ ಕರೆ ಮೂಲಕ. ಮಂಗಳೂರಲ್ಲಿ ಇದ್ದರೆ ಅವ್ರನ್ನ ಭೇಟಿನೂ ಆಗ್ತೀನಿ. ಬಾಂಬೆ ನನಗೆ ಶೂಟಿಗೆ ಹೋಗ್ಲಿಕ್ಕಿದೆ ಇನ್ನು ಒಂದು ಕೆಲವೊಂದು ಪ್ರಾಜೆಕ್ಟ್, ನಾನು ಪೆಂಡಿಂಗ್ ಪ್ರಾಜೆಕ್ಟ್. ಸೊ ಅಪರ್ಚುನಿಟಿ ಸಿಕ್ಕಿದ್ರೆ ಮೀಟ್ ಕೂಡ ಆಗಿ ಅವ್ರಿಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ.
ಓಕೆ, ಸೊ ಪ್ರತಿ ಸೀಸನನ್ನು ನಿಮ್ಮ ಅಮ್ಮ ಬಿಗ್ ಬಾಸನ್ನು ಮಿಸ್ ಮಾಡದೆ ನೋಡ್ತಾ ಇದ್ರು ಟಿ ವಿ ಮುಂದೆ ಕೂತ್ಕೊಂಡು. ಸೊ ನೀವು ಬಿಗ್ ಬಾಸ್ ಮನೆಯೊಳಗಡೆ ಹೋಗ್ತೀನಿ ಅಂದಾಗ ನಿಮ್ಮ ತಾಯಿ ರಿಯಾಕ್ಷನ್ ಹೆಂಗಿತ್ತು ಅಂತ?
ಆ್ಯಕ್ಚುಲಿ ಅವರು ನೋಡ್ತಾ ಇರ್ತಾರೆ, I mean every season ಅವ್ರು ನೋಡ್ತಾ ಇರ್ತಾರೆ. ಅವ್ರಿಗೆ ಒಂದು ಪಾಸ್ ಟೈಮ್ ಅದು ಬಿಗ್ ಬಾಸ್ ತುಂಬಾ ಇಷ್ಟ ಕೂಡ, ಯಾವ ಥರ ಹೋಗುತ್ತೆ. ಬಟ್ ಈ ಸೀಸನ್ ಪರ್ಟಿಕ್ಯುಲರ್ ಆಗಿ ಸ್ಟಾರ್ಟಿಂಗಿಂದ ಅವರು ನೋಡಬೇಕಾದ್ರೆ ಈ ಸೀಸನ್ ಯಾಕೋ ತುಂಬಾ ಅಂದರೆ ನಾನು ಹೋಗ್ತೀನಿ ಅಂತ ಅವ್ರಿಗೆ ಗೊತ್ತೇ ಇರಲಿಲ್ಲ. ಬಟ್ ಈ ಸೀಸನ್ ನೋಡಬೇಕಾದ್ರೆ ನನಗೆ ಹೇಳ್ತಾ ಇದ್ದಾರೆ, ಯಾಕೆ ಈ ಸೀಸನಲ್ಲಿ ಇಷ್ಟು ಕಿತ್ತಾಡ್ತಾ ಇದ್ದಾರೆ, ಇಷ್ಟು ಫೈಟ್ ಮಾಡ್ತಾ ಇದ್ದಾರೆ, ಯಾಕೋ ಈ ಸೀಸನ್ ಬರೇ ಫೈಟು ಅಂತ ಹೇಳ್ತಾ ಇದ್ರು. ಇಷ್ಟೂ ಅವ್ರಿಗೆ ಇದಿರಲಿಲ್ಲ ಲೈಕ್ ನಾನು ಹೋಗ್ತೀನಿ ಅಂತ. ಬಟ್ ನನಗೆ ಹೇಳೋರು, ಬಟ್ ಅವ್ರು ನೋಡ್ತಾ ಇದ್ರು, ತಿರ್ಗಾ ನೋಡ್ತಾ ಇದ್ರು. ಲೈಕ್ ಸ್ಪೆಷಲಿ ಒಬ್ಬರು ಕೆಲವರು ಅವ್ರ ಪರಿಚಯ ಆಯಿತು, ಈಗ ಸಂಗೀತ ಅವರೆಲ್ಲ ಫಿಲ್ಮ್ ಚಾರ್ಲಿಯಲ್ಲೆಲ್ಲ ಮಾಡಿದ್ರಿಂದ ಕೆಲವೊಂದು ಮೂರ್ನಾಲ್ಕು ಜನ ಕರೆಕ್ಟಾಗಿ ಗೊತ್ತಿದ್ರು. ಸೊ ಅವ್ರ ಬಗ್ಗೆ ಎಲ್ಲ ನೋಡಿ ಅವ್ರು ಬೇಜಾರಾಗೋದು, ಫೈಟ್ ಆಗೋದಂದರೆ ಬೇಜಾರಾಗೋದು ಅವ್ರಿಗೆ ತುಂಬಾ, ಯಾಕೆ ಹಿಂಗೆ ಮಾಡ್ತಾ ಇದ್ದಾರೆ ಅದು ಇದು ಅಂತ. ಸೊ ನಾನು ಹೋಗ್ತೀನಿ ಅಂತ ನನಗೆ ಗೊತ್ತಾದಾಗ ರಾತ್ರಿ ಅವ್ರು ಬಿಗ್ ಬಾಸ್ ನೋಡ್ತಾ ಇದ್ದಾರೆ. ಆ್ಯಕ್ಚುಲಿ ಹತ್ತುವರೆ ಗಂಟೆಗೇನೋ ಬಿಗ್ ಬಾಸ್ ನೋಡ್ತಾ ಇದ್ದಾರೆ, ಒಂಬತ್ತುವರೆಯಿಂದ ಹನ್ನೊಂದು ಗಂಟೆ ಹಿಂಗೆ ಏನು ಟೈಮಿಂಗಲ್ಲಿ ಬರುತ್ತೆ. ನಾನು ಅವ್ರ ಜೊತೆ ಕೂತ್ಕೊಂಡು ಬಿಗ್ ಬಾಸ್ ನೋಡ್ತಾ ಇದ್ದೀನಿ. ಆ್ಯಕ್ಚುಲಿ ಅದೊಂದು ಒಳ್ಳೆ ಇನ್ಸಿಡೆಂಟ್, ಆ್ಯಕ್ಚುಲಿ ಕೋಇನ್ಸಿಡೆನ್ಸ್ ಅಂತಲೇ ಹೇಳ್ಬೋದು.
ಕೋಇನ್ಸಿಡೆಂಟ್.
ಒಟ್ಟಿಗೆ ನೋಡಿಕೊಂಡು ಅಂದರೆ ನನಗೆ ಗೊತ್ತಿತ್ತು ಲೈಕ್ ಬರ್ಬೋದು ಕಾಲ್ ಈಗ ಕನ್ಫರ್ಮ್ ಆಗ್ಬೋದು ಅಂತ. ಬಟ್ ಅವ್ರಿಗೆ ಹೇಳೇ ಇರಲಿಲ್ಲ ನಾನು ಈ ಥರ ಹೋಗಿದ್ದೀನಿ ಅಥವಾ ಏನೂ ಹೇಳಿರಲಿಲ್ಲ. ಬಟ್ ಕನ್ಫರ್ಮೇಷನ್ ಯಾವಾಗ ಬಂತು ನನಗೆ ಕಾಲಲ್ಲಿ, ನನ್ನ ಮೇಲೆ ಹೋಗ್ಬಿಟ್ಟು ಕನ್ಫರ್ಮೇಷನ್ ತೊಗೊಂಡು ಓಕೆ ಅಂತ ಏನು ಕೆಳಗಡೆ ಬರ್ತಾ ಇದ್ದೀನಿ, ಅವರು ನನಗೆ ಸ್ಟೋರಿ ಹೇಳ್ತಾ ಇದ್ದಾರೆ ತಿರ್ಗಾ, ನೋಡಿ ಇವಾಗ ಹಿಂಗಾಯ್ತು ಅಂತ. ನನಗೆ ಹೆಂಗೆ ಹೇಳಿ ಅವ್ರಿಗೆ ಇವಾಗ ನಾನು ಹೋಗ್ತಾ ಇದ್ದೀನಿ ಅಂತ, ನನಗೆ ರಿ ಅವ್ರ ರಿಯಾಕ್ಷನ್ ಹೆಂಗಿರತ್ತೆ ಅಂತ ನನಗೆ ಗೊತ್ತಿರಲಿಲ್ಲ. ಅಂದರೆ ಅವರಿಗೆ ಬಿಗ್ ಬಾಸ್ ಎಲ್ಲ ಅದರ ಎಷ್ಟು ದೊಡ್ಡ ವೇದಿಕೆ ಅದೆಲ್ಲ ಅಷ್ಟು ಗೊತ್ತಿದೆ, ಎಲ್ಲ ಗೊತ್ತಿದೆ. ಬಟ್ ಈ ಸೀಸನಲ್ಲಿ ಅವ್ರಿಗೆ ಕಂಡಂಥ ಏನು ಅಂದರೆ, ಈ ಸೀಸನ್ ತುಂಬಾ ಕೆಟ್ಟದಾಗಿದೆ ಅನ್ನೋ ಅನ್ನೋ ಒಂದು ರೀತಿ, ಅಂದರೆ ಯಾಕೆ ಇಷ್ಟು ಕಿತ್ತಾಡ್ತಿದ್ದಾರೆ ಅನ್ನೋ ಒಂದು ಇದಿತ್ತು. ಸೊ ಅದು ನಾನು ಇಮಿಡಿಯೇಟಾಗಿ ಹೇಳಿದ್ರೆ ಅವ್ರಿಗೆ ಏನು ರಿಯಾಕ್ಟ್ ಮಾಡ್ತಾರೆ, ಆ ರಿಯಾಕ್ಷನಿಂದ ನಂಗೆ ಬೇಜಾರಾಗ್ಬೋದು ಅನ್ನೋ ಒಂದು ಮನಸ್ಸಲ್ಲಿ ಬರ್ತಾ ಇತ್ತು. ಅದಕ್ಕೆ ಅವ್ರಿಗೆ ಆ ರಾತ್ರಿ ಹೇಳೇ ಇಲ್ಲ ನಾನು. ಆ ರಾತ್ರಿ ಬಂದೆ, ತಿರ್ಗಾ ಒಂದು ಸ್ವಲ್ಪ ಪೆನ್ ರಿಪೀಟ್ ಟೆಲಿ ಇದರಲ್ಲಿ ನೋಡಿದೆ, ಯಾಕಂದ್ರೆ ನಂಗೆ ಬೇಕಿತ್ತು ಅದು, ಇವಾಗ ಏನಾಗ್ತಾದೆ ಕ್ಲಿಯರಾಗಿ ನೋಡಬೇಕು ಅಂತ. ನೆಕ್ಸ್ಟ್ ದಿನ ಮಾರ್ನಿಂಗ್ ನಾನು ಎದ್ದು ಟಿಫನ್ ಎಲ್ಲ ನಂಗೆ ರೆಡಿ ಮಾಡಿ ಕೊಟ್ಟು ಕೊಡ್ತಾಯಿದ್ರು ತಾಯಿ. ನನ್ನ ಹತ್ರ ತಿನ್ನಬೇಕಾದ್ರೆ ಎಲ್ಲೋ ಹೊರಡ್ತಾ ಇದ್ದೀನಂತ ಕೆಲವೊಂದು ಬಿಗ್ ಇದೆಲ್ಲ ಟಾಸ್ಕ್ ಅಂದರೆ ಇದೆಲ್ಲ ಹೇಳಿದ್ರಲ್ಲ, ನಮ್ಗೆ ಕೆಲವೊಂದು ಪ್ರೊಸೀಜರ್ಸ್ ಮಾಡಬೇಕು ನಾವು ಹೋಗ್ಬೇಕಾದ್ರೆ, ಬ್ಲ ಎಲ್ಲ ಹೆಲ್ತ್ ಚೆಕಪ್ ಎಲ್ಲ. ಬೆಂಗ್ಳೂರಿಗೆ ಹೋಗ್ತಾ ಇದ್ದೀನಿ ಅಂತ ಹೇಳ್ದೇನೆ. ಟೆಸ್ಟ್ ಟೈಮ್ ಕೂಡ ಇರಲಿಲ್ಲ, ಒಂದು ಒಂದು ದಿನ ಏನೋ ಇತ್ತಿದ್ದೆ ನನಗೆ ಲಾಸ್ಟ್ ಮಿನಿಟಲ್ಲಿ ಆಗಿದ್ದು. ಹೌದಾ ಅಂತ, ಓಕೆ ವರ್ಕ್ ಅಂತ ಅಂತ ಹೇಳಿದೆ, ಏನೋ ಪ್ರಾಜೆಕ್ಟ್ ಏನೋ ಇರ್ಬೋದು. ಆಮೇಲೆ ಸ್ಲೋ ಆಗಿ ಹೇಳಿದೆ ನಾನು, ಏನು ಗೊತ್ತಾ ಅಮ್ಮ ಅಂತ. ಯಾಕೋ ಭಯ ಆಗ್ತಾಯಿತ್ತು, ಯಾಕೆ ಗೊತ್ತಿಲ್ಲ ನನಗೆ ಅವ್ರಿಗೆ ಹೆಂಗೆ ಹೇಳೋದಂತ. ಇಲ್ಲ ನಾನು ಇದು ಬಿಗ್ ಬಾಸ್ಗೆ ಹೋಗ್ತಾ ಇದ್ದೀನಿ. ಅವ್ರ ಮಕ್ಕಳು ಶಾಕ್ ಆಯಿತು, ನೀನು ಬಿಗ್ ಬಾಸ್ ಹೋಗ್ತಾ ಇದೀಯ ಅಂತ. ಅಲ್ಲ ನಾನು ಅದು ಕರೆದಿದ್ದಾರೆ, ಯಾಕೆ ಅವ್ರಿಗೆ ಫಸ್ಟ್ ರಿಯಾಕ್ಷನ್ ಇದ್ದಿದ್ದೆ ಅದು, ಬಿಗ್ ಬಾಸ್ ಯಾಕೆ ನಿಂಗೆ ಆಗಲ್ಲ ಅದು ಅಂದರೆ ತುಂಬ ಇದ ಈ ಥರ ತುಂಬ ಇದು ಮಾಡ್ತಾ ಇದ್ದೆ. ಅವ್ರಿಗೆ ಏನೋ ಇದಾಯಿತು. ತುಳುವಲ್ಲಿ ಹೇಳಿದ್ರು ಆಪೂಜಿ ಅಂತ ಹೇಳಿದ್ರು ತುಳುವಲ್ಲಿ, ಅಂದರೆ ಆಗಲ್ಲ ಅಂತ, ಕಾವಂದವು ಅಂತ, ನಿಂಗೆ ಆಗಲ್ಲ ಅದು, ಏನು ಬಿಗ್ ಬಾಸ್ ಏನು, ನನಗೆ ಏನು ಮಾಡ್ಬೇಕಂತ ಗೊತ್ತಾಗಿಲ್ಲ. ಸಡನ್ನಾಗಿ ಚೇಂಜ್ ಮಾಡಿಬಿಟ್ಟು, ಇಲ್ಲ ಗೆಸ್ಟಾಗಿ ಕರೆದಿದ್ದಾರೆ ಒಂದು ಒನ್ ಡೇಗೆ ಹೋಗಿ ಬರೋದು ಅಂತ ಸಡನ್ನಾಗಿ ಅದನ್ನು ತಿರುಗಿಸ್ಬಿಟ್ಟೆ. ಲೈಕ್ ಗೆಸ್ಟಾಗಿ ಹೋಗ್ತಾ ಇದ್ದೀನಿ ಒನ್ ಡೇಗೆ, ಇದಲ್ಲ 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 ಅಂತ ಹೇಳಿದೆ. ಯಾಕಂದ್ರೆ ನನಗೆ ಆ ರಿಯಾಕ್ಷನ್ ನೆಗೆಟಿವ್ ಏನೂ ಬೇಡ, ಅಮ್ಮ ಹೇಳಿದ್ರೆ ಅದು ತುಂಬ ಇದಾಗ್ಬಿಡುತ್ತಂತ. ಮತ್ತು ಅವ್ರಿಗೆ ಗೊತ್ತಾಯ್ತು ನಾನು ಸುಮ್ಮನೆ ಹೇಳ್ತಾ ಇದ್ದೀನಿ ಒಂದಿನ ಅಂತ, ನಾನು ಇದಕ್ಕೆ ಕರೆದಿದ್ದಾರೆ ಅಂತ. ಹೇಳಕ್ಕೆ ಸ್ಟಾರ್ಟ್ ಮಾಡಿದರು, ಯಾಕೆ ಅದು ಇದು ಅಂತೆಲ್ಲ. ನಾನು ಸುಮ್ಮನೆ ಇದ್ದೆ, ನಂಗೆ ಗೊತ್ತು ಅವ್ರು ಸ್ವಲ್ಪ ಟೈಮ್ ಸೆಟ್ಲ್ ಆಗಲಿ ಅಂತ. ಅವ್ರಿಗೆ ಅಂದರೆ ಒಂದು ಒಂದು ಭಯ ಇರುತ್ತೆ, ಯಾವ ಥರ ಇರುತ್ತೆ, ಬೇರೆ ಥರ ಅದು ಬರುತ್ತೆ ಅಂತ. ಬಟ್ ದಿನ I think the same evening ಬಂದು ಮಾತಾಡಿದಾಗ ಅವರು ಖುಷಿಯಾಗಿದ್ದರು. ಖುಷಿ ಅಂದರೆ ಅವ್ರು ಖುಷಿಯಾಗಿತ್ತು. ಅವರಿಗೆ ಅಂಡರ್ಸ್ಟ್ಯಾಂಡ್ ಮಾಡೋಕ್ಕೆ ಟ್ರೈ ಮಾಡಿದೆ, ಇಲ್ಲ ನನಗೆ ಹಿಂಗೆ ಹಿಂಗೆ ಹೋಗಬೇಕು, ನಾನು ಆಟ ಆಡ್ತೀನಿ ಹಿಂಗೆ ಹಿಂಗೆ ಅಂತ. She was happy.